ನಿಮ್ಮ ಮದುವೆ, ತೀರ್ಥಯಾತ್ರೆ ಅಥವಾ ಫ್ಯಾಮಿಲಿ ಟ್ರಿಪ್ಗಾಗಿ ಬಸ್ ಬುಕ್ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೀರಾ? ವೆಯ್ಟ್ ಮಾಡಿ, ಈಗ ಅದಕ್ಕಿಂತ ಲೇಟೆಸ್ಟ್ ಆಯ್ಕೆ ಇದೆ. ನೀವು ಇಡೀ ರೈಲು ಅಥವಾ ರೈಲು ಬೋಗಿಯನ್ನೇ ಬುಕ್ ಮಾಡಬಹುದೆಂಬುದು ನಿಮಗೆ ಗೊತ್ತಾ? ಹೌದು, IRCTC FTR ಸೇವೆಯ ಮೂಲಕ ನೀವು ಒಂದು ಅಥವಾ ಎರಡು ಬೋಗಿಗಳನ್ನು ಇಲ್ಲವೇ ಸಂಪೂರ್ಣ ರೈಲನ್ನೇ ಬುಕ್ ಮಾಡಬಹುದು. ಉದಾಹರಣೆಗೆ, ನೀವು ಒಂದು ಬೋಗಿ ಬುಕ್ ಮಾಡೋದಾದ್ರೆ 50,000 ಠೇವಣಿ ಪಾವತಿಸಬೇಕು. ಎರಡು ಬೋಗಿಗಳಿಗೆ 1 ಲಕ್ಷ. ಆದರೆ ನಿಮಗೆ ಇಡೀ ರೈಲು ಬೇಕಾದ್ರೆ ಕನಿಷ್ಠ 18 ಬೋಗಿಗಳು ಬೇಕಾಗುತ್ತೆ ಮತ್ತು ಅದರ ಠೇವಣಿ 9 ಲಕ್ಷ ಇರುತ್ತೆ. ಇದು ರೈಲು ಪ್ರಯಾಣದ ದೂರ, ನೀವು ಆಯ್ಕೆ ಮಾಡಿದ ಬೋಗಿಯ ತರಗತಿ ಇವುಗಳ ಮೇಲೆ ಅವಲಂಬಿತವಾಗಿರುತ್ತೆ. ಪ್ರಯಾಣ ಮುಗಿದ ಮೇಲೆ ಖರ್ಚು ಕಡಿತಗೊಂಡು ಉಳಿದ ಠೇವಣಿ ನಿಮಗೆ ಹಿಂತಿರುಗಿಸಲಾಗುತ್ತೆ. ಇದನ್ನ ಹೇಗೆ ಬುಕ್ ಮಾಡೋದು ಅಂದ್ರೆ, ಗೂಗಲ್ನಲ್ಲಿ IRCTC FTR ಅಂತ ಹುಡುಕಿ ಅಧಿಕೃತ ವೆಬ್ಸೈಟ್ಗೆ ಹೋಗಿ. ಅಲ್ಲಿ ನೀವು ಸ್ಲೀಪರ್ ಅಥವಾ 3 AC, 2 AC ಅಥವಾ ಫಸ್ಟ್ AC coach ಆಯ್ಕೆ ಮಾಡಬಹುದು. ನಿಮ್ಮ ಪ್ರಯಾಣದ ಸ್ಥಳ, ದಿನಾಂಕ ಇತ್ಯಾದಿಗಳನ್ನ ನಮೂದಿಸಿ. ಕನಿಷ್ಠ 30 ದಿನಗಳ ಮುಂಚಿತವಾಗಿ ಈ ಸೇವೆಯನ್ನ ಬುಕ್ ಮಾಡಬೇಕಾಗತ್ತೆ. ಈ ಸೌಲಭ್ಯ ಮದುವೆ, ಯಾತ್ರೆ, ಟ್ರಿಪ್ ಅಥವಾ ದೊಡ್ಡ ಗುಂಪುಗಳ ಪರ್ಸನಲ್ ಟ್ರಾವೆಲ್ಗಾಗಿ ಸೂಪರ್ ಉಪಯುಕ್ತ ಆಗಿದೆ. ಆನ್ಲೈನ್ ಮೂಲಕವೇ ಈ ಪ್ರಕ್ರಿಯೆ ನಡೆಯುತ್ತದೆ. ಆದರೆ ತುರ್ತು ಸಂದರ್ಭಗಳಿದ್ರೆ ರೈಲ್ವೆ ಮಂಡಳಿಯ ಅನುಮತಿಗೆ ಅನುಗುಣವಾಗಿ ಆಫ್ಲೈನ್ ಮೂಲಕವೂ ಮಾಡಬಹುದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.